ನನ್ನನ್ನು ಮಾತ್ರ ಕೂರಿಸಿದ್ರಿ. ಇದೊಂಥರ ಹಾಂ ಬೇಡ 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 ಬೇಡ. ಹಾಂ, ಇದೊಂದು ಸ್ವಲ್ಪ ಸಂಕೋಚ ಅನಿಸ್ತಿದೆ. ಆದರೆ ನಿಮ್ಮ ಆತ್ಮೀಯತೆಗೆಲ್ಲ ಹೃದಯ ತುಂಬಿ ಬಂದಿದೆ. ಇಷ್ಟೊಂದು ನಿಮ್ಮ ಜೊತೆ ನನ್ನನ್ನು ಸೇರಿಸ್ಕೊಂಡು, ಅವರೇ ಹೇಳಿದಾಗೆ ಮಗಳು ಅಳಿಯ ಇರೋ ಕಡೆ, ಇಷ್ಟೊಂದು ಚಟುವಟಿಕೆಯಿಂದ ಇರೋ ಒಂದು ಬಡಾವಣೆಯಲ್ಲಿ ನನ್ನನ್ನು ಕರೆಸಿ ಹಾಡುಗಳನ್ನು ಹಾಡಿ ಈ ಥರ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದೀರಿ. ಎಲ್ಲರೂ ಸಂತೋಷದಿಂದ ಸೇರಿದ್ದೀರಿ. ತುಂಬ ಸಂತೋಷ ಆಯಿತು. ಒಂದು ಮನೆಯ ವಾತಾವರಣ ಇದೆ ಇಲ್ಲಿ, ಕುಟುಂಬದ ವಾತಾವರಣ ಇದೆ. ಮತ್ತು ನಾನು ಕೇಳ್ತೀನಿ, ಮಗಳು ಹೇಳ್ತಾ ಇರ್ತಾಳೆ ಯಾವಾಗಲೂ, ಎಲ್ಲ ಒಂದು ರಾಷ್ಟ್ರೀಯ ಹಬ್ಬಗಳಾಗಲಿ ಗಣೇಶ ಚತುರ್ಥಿ ಆಗಲಿ ಅಷ್ಟೇ ಎಲ್ಲರೂ ಶ್ರದ್ಧೆಯಿಂದ ಭಕ್ತಿಯಿಂದ ಮತ್ತು ನಿಷ್ಠೆಯಿಂದ ಎಲ್ಲ ಮಾಡ್ತೀರಿ, ಸೇರ್ತೀರಿ. ಜಾಗ ಒಂದು ಬೇಕು, ಅದು ಆಗುತ್ತೆ ಖಂಡಿತ. ಮತ್ತು ಎಲ್ಲರಿಗೂ ಮನಸ್ಸು ಇದ್ಮೇಲೆ ಮಾರ್ಗ ಇದೆ ಅಂತ ಎಲ್ಲ ಎಷ್ಟು ಚೆನ್ನಾಗಿ ನಡ್ಸ್ಕೊಂಡು ಬಂದಿದ್ದೀರಿ. ಮತ್ತು ಇಲ್ಲಿ ವಯಸ್ಸಿನ ಮಿತಿ ಇಲ್ಲದೆ ಎಲ್ಲರೂ ಸಂಗೀತದಲ್ಲಿ ಎಲ್ಲ ಬೇರೆ ಬೇರೆ ಕಲೆ ಸಂಸ್ಕೃತಿ ಎಲ್ಲದರಲ್ಲೂ ಪಾಲ್ಗೊಳ್ತಾರೆ ಅಂತ ಕೇಳಿದ್ದೀನಿ. ಸದಾ ಚಟುವಟಿಕೆಯಿಂದ ಜೀವನ್ಮುಖಿಯಿಂದ ಈ ಬಡಾವಣೆ ಇರುತ್ತೆ ಅಂತ ನನಗೆ ಗೊತ್ತು. ಇದರಲ್ಲಿ ನನ್ನನ್ನು ಸೇರಿಸ್ಕೊಂಡಿದ್ದಕ್ಕೆ ತುಂಬ ಸಂತೋಷ ಆಗಿದೆ. ಹಾಗೆ ನನಗೆ ಅತಿಥಿ ಥರ ನೋಡೋದು ಬೇಡಾಗಿತ್ತು, ಆದರೂ ನನ್ನ ಕೃತಜ್ಞತೆಗಳನ್ನು ಹೇಳ್ತೀನಿ. ಮತ್ತು ನಮಗೆ ಗೊತ್ತು ನಮ್ಮ ಕನ್ನಡ ಸುಂದರ ಭಾಷೆ, ಎಷ್ಟು ಸುಂದರ ಭಾಷೆ, ಮತ್ತು ನಾವು ಹೇಗೆ ಹೇಳ್ತೀವಿ ಹಾಗೆ ಬರಿಬೋದು. ನಾ ನೀವೆಲ್ಲರೂ ಇದನ್ನು ಕನ್ನಡದನ್ನು ಮಾಡಿಕೊಂಡೇ ಬಂದಿದ್ದೀರಿ, ಹಾಡು ಕನ್ನಡ ಹಾಡುಗಳನ್ನು ಹಾಡ್ಕೊಂಡು ಬಂದಿದ್ದೀರಿ, ಬೇರೆ ಬೇರೆ ರೀತಿ ಕನ್ನಡ ಪ್ರೋತ್ಸಾಹನೂ ಕೊಡ್ತಾ ಇದ್ದೀರಿ. ಹಾಗೆ ಇದು ತುಂಬ ಹೆಮ್ಮೆ ಆಗುತ್ತೆ, ನಮ್ಮ ಭಾಷೆ ಇಷ್ಟು ಚೆನ್ನಾಗಿದೆಯಲ್ಲ, ಇದರಲ್ಲೆಲ್ಲ ಬರೆಯೋಕ್ಕಾಗುತ್ತಲ್ಲ, ಎಷ್ಟು ಎಂಟು ಜ್ಞಾನಪೀಠ ಪ್ರಶಸ್ತಿಗಳು ಬಂದಿದೆ, ಅದೆಲ್ಲನೂ ನಮಗೆ ಎಷ್ಟು ಹೆಮ್ಮೆ ತರುತ್ತೆ. ಮತ್ತು ಇದು ಇವತ್ತಿನ ಭಾಷೆ ಅಲ್ಲ, ಸಾವಿರದ ಐನೂರು ಎರಡು ಸಾವಿರದ ವರ್ಷಗಳ ಇತಿಹಾಸ ಇದೆ. ನಿಮಗೆಲ್ಲರೂ ಗೊತ್ತಿರೋದೇ, ನಾನು ಸ್ವಲ್ಪ ಹಂಚ್ಕೊಂಡ್ರೆ ಸಂತೋಷದಲ್ಲಿ ಎಲ್ಲರೂ ಮತ್ತೊಂದು ಸಲ ಹಂಚ್ಕೊಳ್ಳೋಣ ಅಂತ ಮತ್ತೊಂದೆರಡು ಮಾತುಗಳನ್ನು ಮಾತಾಡ್ತಿದ್ದೀನಿ. ಮತ್ತು ಹಲ್ಮಿಡಿ ಶಾಸನ ಹಾಸನದ್ದು, ಆವಾಗಲೇ ನಮಗೆ ಕನ್ನಡದ ಬಗ್ಗೆ ಅದರಲ್ಲಿ ಕನ್ನಡ ಶಾಸನ ಸಿಗುತ್ತೆ. ಮೊದಲನೇದಾಗಿ ಕವಿರಾಜ ಮಾರ್ಗ ನೃಪತುಂಗ, ನೃಪತುಂಗನ ಕಾಲದಲ್ಲಿ ಅದರಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯ ಇದೆ, ನೃಪತುಂಗನೇ ಬರೆದಿದ್ದು ಅಥವಾ ರಾಜಾಶ್ರಯದಲ್ಲಿ ಶ್ರೀ ವಿಜಯ ಅಂತ ಅವ್ರು ಬರೆದಿದ್ದು ಅಂತ. ಅದರಲ್ಲಿ ಕನ್ನಡ ನಾಡಿನ ಅನೇಕ ಕವಿಗಳ ಬಗ್ಗೆ ಅವರು ಅವಾಗಲೇ ಹೇಳ್ತಾರೆ. ಅಂದರೆ ಅದಕ್ಕೂ ಹಿಂದಿರೋ ಕ ಕನ್ನಡದ ಬಗ್ಗೆ, ಕನ್ನಡ ಸಾಹಿತ್ಯದ ಬಗ್ಗೆ ಅವ್ರು ವಿಮರ್ಶೆ ಮಾಡ್ತಾರೆ. ಅಂದರೆ ಅದಕ್ಕೂ ಮೊದಲು ಕನ್ನಡ ಸಾಹಿತ್ಯ ಇತ್ತು ಅಂತ ನಮಗೆ ಗೊತ್ತಾಗುತ್ತೆ. ಮುಂದೆ ರತ್ನತ್ರಯರು ನಮ್ಗೆ ಗೊತ್ತು, ಪಂಪ, ರನ್ನ, ಪೊನ್ನ ಇವರೆಲ್ಲ ಎಷ್ಟು ಕನ್ನಡ ಅಭಿಮಾನ. ಪಂಪಂದಂತೂ ಆದಿಕವಿ, ಎಲ್ಲರೂ ನಾವು ಚಿಕ್ಕವರಿರ್ತಾ ಅಭ್ಯಾಸ ಮಾಡಿರ್ತೀವಿ. ಚಾಗದ ಭೋಗದ ಗೇಯದ ಅಕ್ಕರದ ಗೋ ಅಕ್ಕರದ ಗೇಯದ ಗೊಟ್ಟಿಯ ಅನಂಪಿ ನಿಂಪುಗಳಿಗಾಗರಮಾದ ಮಾನಿಸರೇ ಮಾನಿಸರು.
ಇಲ್ಲೇ ಹುಟ್ಟಬೇಕು, ಮನುಷ್ಯರಾಗಿ ಹುಟ್ಟಬೇಕು, ಇಲ್ದಿದ್ರೆ ಮಣಿದುಂಬಿಯಾಗಿ ಒಂದು ಕೋಗಿಲೆಯಾಗಿ ಹುಟ್ಟಬೇಕು ಬನವಾಸಿ ದೇಶದಲ್ಲಿ. ಅಂದರೆ ಅವನು ಒಟ್ಟು ಕರ್ನಾಟಕವನ್ನು ಉದ್ದೇಶಿಸಿ ಹೇಳೋದು. ಅಂದರೆ ಅಂಥ ಹೆಮ್ಮೆ ಇದೆ. ನಾವು ಹೇಗಾದರೂ ಒಂದು ಪಕ್ಷಿಯಾಗಾದರೂ ಕರ್ನಾಟಕದಲ್ಲಿ ಹುಟ್ಟಿದ್ದೀವಿ, ಹುಟ್ಟಬೇಕು ಅಂತ. ಅಂದರೆ ಕರುನಾಡು ಅಂದರೆ ಫಲವತ್ತಾದ ಭೂಮಿ, ಕಪ್ಪು ಭೂಮಿ. ಈ ಕರ್ನಾಟಕ ಹೆಸರು ಬಂದಿದ್ದು ಕರುನಾಡು ಅಂತ. ಆ ಥರ ಅಂತಹ ಒಂದು ಎಲ್ಲ ಇವಾಗ ಅವರು ಹೇಳಿದರು, ಮತ್ತು ಹಾಡಲ್ಲೂ ಕೇಳಿದ್ವಿ. ಎಲ್ಲ ಥರ ಪ್ರಕೃತಿ ಸೌಂದರ್ಯ ಇದೆ ನಮಗೆ, ಮಲೆನಾಡಿನ ವೈಭವ ಇದೆ, ಎಲ್ಲ ಶಿಲ್ಪಕಲೆ ಇದೆ, ಯಾವುದಿಲ್ಲ. ರಾಜಾಶ್ರಯದ ಇತಿಹಾಸವಿದೆ, ಎಷ್ಟೆಷ್ಟು ಮಹಾತ್ಮರಾದ ರಾಜರುಗಳು, ಮತ್ತು ಹುಲಿಯನ್ನು ಸೆಳೆದ ಆ ಥರ ಎಲ್ಲ ಹೊಯ್ಸಳ, ಆ ಥರ ಎಲ್ಲ ಇತಿಹಾಸ ಇದೆ. ಕೃಷ್ಣದೇವರಾಯನ ವಿಜೃಂಭಣೆ ಇದೆ, ಮತ್ತು ಎಲ್ಲ ಸ್ವಾತಂತ್ರ್ಯ ವೀರರು ಇಲ್ಲಿದ್ದಾರೆ. ಇಂತಹ ವೈಭವದ ನಾಡಿನಲ್ಲಿ ನಾವು ಹುಟ್ಟಿದ್ದೀವಿ. ಮತ್ತು ಕನ್ನಡನ ನಾವು ನಿತ್ಯವೂ ಅನುಷ್ಠಾನಕ್ಕೆ ತರೋಣ ತರ್ತಾ ಇದ್ದೀವಿ, ಅದು ಮುಂದೆನೂ ಇರಬೇಕು. ಹಾಗೆ ಕೆಲವು ಮಹಾನುಭಾವರ ಘಟನೆಗಳನ್ನು ಸ್ವಲ್ಪವಾಗಿ ಸಣ್ಣದಾಗಿ ನಾನು ಮಾಡ್ಕೊಡ್ತೀನಿ. ಅದನ್ನು ಮಾಡ್ಕೊಡ್ತೀನಿ ಅನ್ನೋಕ್ಕಿಂತ ನೆನಪು ಮಾಡ್ಕೊಳ್ಳೋಣ ಅಂತ. ನಮಗೆ ದುರಾಡಳಿತ, ವಿದೇಶಿಯರ ದುರಾಡಳಿತಕ್ಕೆ ಸಿಕ್ಕಿದ್ವಿ, ಅದೆಲ್ರಿಗೂ ಗೊತ್ತು. ಮೊಘಲರಾಯಿತು, ಆಮೇಲೆ ಬ್ರಿಟಿಷರು ಅವರು ಸೀದಾ ನಮ್ಮ ತನಕ್ಕೆ ಅವರು ಲಗ್ಗೆ ಹಾಕಿದ್ರು ಅಂತ ಹೇಳ್ಬೋದು. ನಮ್ಮ ಮಾನಸಿಕತೆಯನ್ನೇ ಚೇಂಜ್ ಮಾಡಿದ್ರು ಅವರು. ಅವರು ಆಂಗ್ಲ ಭಾಷೆಯ ಮೋಹವನ್ನು ಹರಡಿದ್ರು. ಜೊತೆಗೆ ನಮ್ಮ ಸ್ವದೇಶಿ ಚಿಂತನೆಗಳಿಗೆ ಅವರು ಕೈ ಹಾಕಿ ಎಲ್ಲದನ್ನು ಒಂಥರ ನಿರ್ಲಕ್ಷ್ಯ, ನಮ್ಮದೆಲ್ಲ ಹೀನಾಯ ಅನ್ನೋ ಒಂಥರ ಸ್ವ ಇದಕ್ಕೆ ತಂದುಬಿಟ್ರು ಅವರು. ನಮ್ಮ ಸ್ವದೇಶಿ ಉಡುಗೆ ಚೆನ್ನಾಗಿಲ್ಲ, ನಮ್ಮ ಭಾಷೆಯಲ್ಲಿ ಮಾತಾಡೋದೇ ಹೀನಾಯ ಅಂತ ನಾಚಿಕೆ ಪಟ್ಕೊಳ್ಳೋ ಸ್ಥಿತಿಗೆ ಜನ ಬಂದರು. ಅಂದರೆ ಕನ್ನಡ ಮಾತಾಡೋಕ್ಕೆ ಅದೊಂಥರ ಕೀಳರಿಮೆ ಬಂದ್ಬಿಡ್ತು. ಅಂತಹ ಸ್ಥಿತಿಯಲ್ಲಿ ಬಿ ಎಂ ಶ್ರೀಕಂಠಯ್ಯನವರು ಅವರು ನಮಗೆ ತುಂಬ ಕೆಡಕನ್ನಿಸ್ತು ಅವರಿಗೆ. ಅವ್ರು ನೋಡಿದ್ರೆ ಇಂಗ್ಲೀಷ್ ಪ್ರಾಧ್ಯಾಪಕರಾಗಿದ್ದರು. ನಂತರ ಅವರು ಕನ್ನಡ ಭಾಷೆನ ಅವರು ಕನ್ನಡ ಭಾಷೆನ ಮೇಲಕ್ಕೆ ತರಲೇಬೇಕು, ಜನಮಾನಸದಲ್ಲಿರೋ ಈ ಕೆಟ್ಟ ಹೀನಾಯ ಸ್ಥಿತಿ, ದಾಸ್ಯ ಸ್ಥಿತಿನ ಹೋಗಿಸ್ಬೇಕು, ನಮ್ಮ ಭಾಷೆ ಉತ್ತುಂಗ ಆಗಬೇಕು, ಕನ್ನಡ ನೆಲದಲ್ಲಿ ಕನ್ನಡ ಅಲ್ಲದೆ ಬೇರೆ ಯಾವುದೂ ಇಲ್ಲ, ಅನ್ಯಥಾ ಶರಣಾಸ್ತಿ, ಕನ್ನಡನೇ ಬರಬೇಕು ಅಂತ ಹೇಳಿ ಕನ್ನಡ ಅಧ್ಯಾಪಕರಾದರು. ಜನರಲ್ಲಿ ಕನ್ನಡನ ಬಿತ್ತಕ್ಕೆ ಶುರು ಮಾಡಿದ್ರು ಅವರು. ಹಾಗೆ ಅವರು ಕನ್ನಡದ ಕಣ್ವ ಅಂತ ಅವ್ರಿಗೆ ಅವರ ಶಿಷ್ಯರಾದ ಮಾಸ್ತಿ ವೆಂಕಟೇಶ ಅಯ್ಯಂಗಾರು ಜ್ಞಾನಪೀಠ ಪುರಸ್ಕೃತರು, ಅವರು ಕನ್ನಡದ ಕಣ್ವ ಅಂತ ಬಿರುದು ಕೊಟ್ಟರು ತಮ್ಮ ಗುರುಗಳಿಗೆ. ಯಾಕಂದರೆ ಶಾಕುಂತಲೆಗೆ ಯಾರ ಆಶ್ರಯ ಇಲ್ದಿದ್ದಾಗ ಕಣ್ವ ಮಹರ್ಷಿಗಳು ಹೇಗೆ ವನದಲ್ಲಿ ಅವಳನ್ನ ಪೊರೆದು ಎಲ್ಲ ಸಾಕಿದ್ರು, ನೋಡಿಕೊಂಡ್ರು, ಅದೇ ಥರ ಕನ್ನಡವನ್ನು ಮತ್ತೆ ಉಚ್ಚಾಯ ಸ್ಥಿತಿಗೆ ತರೋಕೆ ತಮ್ಮ ಜೀವಮಾನವನ್ನೇ ಕೊಟ್ಟರು. ಆ ಬಿ ಎಂ ಶ್ರೀ ಅವರ ನೆನಪಲ್ಲಿ, ಬಿ ಎಂ ಶ್ರೀ ಪ್ರೇರಣೆಯಿಂದಲೇ ಕುವೆಂಪು ಅವರೆಲ್ಲನೂ ಮುಂದೆ ಮುಂದೆ ಬಂದಿದ್ದು. ಕುವೆಂಪು ಇರ್ಬೋದು, ಆಮೇಲೆ ಜಿ ಪಿ ರಾಜರತ್ನಂ ಇರ್ಬೋದು, ನರಸಿಂಹಾಚಾರ್ಯ ಇರ್ಬೋದು, ವಿ ಸೀತಾರಾಮಯ್ಯ ಇರ್ಬೋದು, ಈ ದೊಡ್ಡ ಪರಂಪರೆನೇ ಇವರಿಂದ ಪ್ರೇರಿತ ಆಯಿತು. ಅಂದರೆ ಇಂತಹ ಒಂದು ಪ್ರೇರಣೆಗೆ ಅವರು ಕಾರಣ ಆದರು. ಆಮೇಲೆ ಅವರು ಇಂಗ್ಲೀಷ್ ಗೀತೆಗಳನ್ನು ಇಂಗ್ಲಿಷ್ ಗೀತೆಗಳನ್ನು ಅವರು ಕನ್ನಡಕ್ಕೆ ಅನುವಾದ ಮಾಡಿದ್ರು. ಅಂದರೆ ನಮ್ಮ ಜನಕ್ಕೆ ಅಲ್ಲಿದು ಸೊಗಡು ಗೊತ್ತಾಗ್ಲಿ ಅಂತ. ಅದರಲ್ಲಿ ಕರುನಾಡು ಬಾಬೆಳಕೆ ನಾವೆಲ್ಲರೂ ಕೇಳಿರ್ತೀವಿ, ಅದು ಎಲ್ಲ ಇವಾಗ ಜನಪ್ರಿಯ ಆಗಿದೆ. ಅಂದರೆ ಬಿ ಎಂ ಶ್ರೀ ಪ್ರಯತ್ನದಿಂದ ಕನ್ನಡ ಮತ್ತೆ ಉತ್ತರಾಯ ಸ್ಥಿತಿಗೆ ಬರೋಕ್ಕೆ ಕಾರಣ ಆಯಿತು. ಸಿರಿಗನ್ನಡಂ ಗೆಲ್ಗೆ, ಎಲ್ಲ ಕಡೆ ಕನ್ನಡ ಬರಬೇಕು, ಹೀಗೆ ಬಿ ಎಂ ಶ್ರೀ ಅವರು ಹೇಳಿದ್ರು. ಹೀಗೆ ಅನೇಕ ಮಹಾನುಭಾವರು, ಆಲೂರು ವೆಂಕಟರಾಯರು ನಾವು ಕೇಳೇ ಇರ್ತೀವಿ, ಕನ್ನಡ ಏಕೀಕರಣಕ್ಕೋಸ್ಕರ ಅವ್ರು ಎಷ್ಟು ಕಷ್ಟಪಟ್ಟರು ಅಂತ. ಅಂದರೆ ಕನ್ನಡ ಭಾಷೆನ ಇಪ್ಪತ್ತೆರಡು ಸ್ಥಳಗಳಲ್ಲಿ ಹಂಚಿ ಹರಿದು ಹಂಚಿ ಹಾಕ್ಬಿಟ್ಟಿದ್ರು ಬ್ರಿಟಿಷರು. ಅವರೆಲ್ಲರನ್ನೂ ಒಗ್ಗೂಡಿಸ್ಬೇಕು, ಕರ್ನಾಟಕ ಒಂದು ರಾಜ್ಯ ಆಗಬೇಕು ಅನ್ನೋದನ್ನ ಜನರಿಗೆ ಅಂದರೆ ಹೇಳಿ ಅದಕ್ಕೋಸ್ಕರ ಪ್ರಯತ್ನ ಪಟ್ಟರು. ಜಯ ಕರ್ನಾಟಕ ಅಂತ ಪತ್ರಿಕೆ ಕೂಡ ತಂದರು. ಪತ್ರಿಕೆ ಉದ್ದೇಶನೇ ಕರ್ನಾಟಕ ಒಂದಾಗಬೇಕು, ಕನ್ನಡ ಭಾಷೆ ಮನೆ ಮನೆ ಎಲ್ಲರಲ್ಲಿ ಮತ್ತೆ ಬೆಳಗಬೇಕು, ಕನ್ನಡ ಪತ್ರಿಕೆಗಳು ಅಭಿವೃದ್ಧಿಗೆ ಬರಬೇಕು, ಇದೇ ಅವರ ಹಂಬಲ ಆಗಿತ್ತು. ಹಾಗೆ ಇವರಿಗೆ ಕನ್ನಡ ಕರ್ನಾಟಕ ಕುಲಪುರೋಹಿತ ಅಂತ ಬಿರುದು ಕೂಡ ಕೊಟ್ಟರು ಜನರು, ಕೊಟ್ಟು ಗೌರವಿಸಿದ್ರು. ಆ ಮಾತಿಗೆ ಸರಿಯಾಗಿ ಅವರು ನಡ್ಕೊಂಡ್ರು. ಇನ್ನು ನಮ್ಗೆ ಗೊತ್ತಿರೋ ಕುವೆಂಪು ವಿಷಯ. ಕುವೆಂಪು ಅಂದರೆ ಅವರು ಜನದ ಯುಗದ ಕೈ, ಜಗದ ಕವಿ, ಯುಗದ ಕವಿ ಅಂತ ದ ರಾ ಬೇಂದ್ರೆ ಅವರು ಹಾಡಿ ಹೊಗಳಿದ್ದಾರೆ. ನಮಗೆ ಗೊತ್ತು ಎಲ್ರಿಗೂ. ಈಗ ತಾನೇ ನಾಡಗೀತೆ ಕೂಡ ಹಾಡಿದ್ದೀವಿ. ಅಂದರೆ ಅಷ್ಟೊಂದು ಶ್ರೀ ರಾಮಾಯಣ ದರ್ಶನಂಗೆ ಜ್ಞಾನಪೀಠ ಪ್ರಶಸ್ತಿ ಕೂತ ಕೂಡ ಬಂದಿದೆ. ಅಂತಹ ಕವಿದು ಬಾಲ್ಯದಲ್ಲಿ ಅಂದರೆ ಅವರು ಯವನಾವಸ್ಥೆಯಲ್ಲಿರುವಾಗ ಅವರಿಗೆ ವಿಪರೀತ ಆಂಗ್ಲ ಆಂಗ್ಲ ಮೋಹ ಇತ್ತು. ಅವರು ಬರೆಯೋಕ್ಕೆ ಪ್ರಥಮವಾಗಿ ಶುರು ಮಾಡಿದ್ದು ಕೂಡ ಆಂಗ್ಲ ಭಾಷೆಯಲ್ಲೇ. ಅದರಲ್ಲಿ ಅವರು ಬಿಗಿನರ್ಸ್ ಮೌರ್ಸ್ ಅಂತ ಒಂದು ಕವನ ಸಂಕಲನ, ಅವ್ರು ಇನ್ನೂ ಚಿಕ್ಕ ಅಂದರೆ ಸುಮಾರಾಗಿ ಎಸ್ ಎಸ್ ಎಲ್ ಸಿ ಆ ವಯಸ್ಸಿನಲ್ಲಿ ಅವರು ಬರೆದಿದ್ರು. ಆ ಕವನಗಳು ತುಂಬ ಚೆನ್ನಾಗಿದ್ವು. ಹದಿನಾರು ಪುಟದ ಒಂದು ಸಂಕಲನ ಅವರು ಬರೆದಿದ್ದು. ಅದನ್ನು ಅವರು ತುಂಬ ಹೆಮ್ಮೆಯಿಂದ ಪ್ರಾಧ್ಯಾಪಕರುಗಳಿಗೆಲ್ಲ ತೋರಿಸಿದ್ರು, ಅವರು ಕೂಡ ಮೆಚ್ಕೊಂಡ್ರು. ಅದೇ ಸಮಯಕ್ಕೆ ಅಲ್ಲಿ ಐರಿಷ್ ಕವಿ ಒಬ್ಬರು ಜೆ ಹೆಚ್ ಕಸಿನ್ಸ್ ಅಂತ ಬರೋರಿದ್ರು. ಅವರಿಗೆ ತೋರಿಸಿದ್ರೆ ಇನ್ನೂ ಒಳ್ಳೇದು ಅಂತ ಅವ್ರ ಅಧ್ಯಾಪಕರು ಸಲಹೆ ಕೊಟ್ಟರು. ಅವ್ರು ಯಾಕಂದರೆ ಇಂಗ್ಲೀಷ್ ಪ್ರೌಢಮೆ ಅವ್ರದ್ದು ಜಾಸ್ತಿ ಇರುತ್ತೆ ಅಂತ. ಕುವೆಂಪು ಅವರಿಗೆ ಒಂಥರ ಹೆಮ್ಮೆ ಇತ್ತು, ಖಂಡಿತ ಇವ್ರು ಮೆಚ್ಕೊಂಡೇ ಮೆಚ್ಕೋತಾರೆ ಅಂತ ಆ ಸಂಕಲನನ ಅವ್ರಿಗೆ ತೊಗೊಂಡೋಗಿ ತೋರಿಸಿದ್ರು. ಆಗ ಹಾಕೊಂಡಿದ್ದೇವರು ಖಾದಿ ಬಟ್ಟೆ, ಮನಸ್ಸಲ್ಲೆಲ್ಲ ಸ್ವಾತಂತ್ರ್ಯದ ಬಗ್ಗೆ ಎಲ್ಲ ಇದೆ, ದಾಸ್ಯದ ಬಗ್ಗೆ ಬೇಸರ ಇದೆ, ಬರೆದಿದ್ದು ವಿದೇಶಿ ಭಾಷೆಯಲ್ಲಿ. ಆ ಕವಿ ಇವರನ್ನೇ ಒಂದ್ಸಲ ನೋಡಿದ್ರು, ಮೇಲಿಂದ ಕೆಳಗೆ ತನಕ ನೋಡಿದ್ರು. ನೋಡಿದಾಗ ಇವ್ರಿಗೇನೋ ವಿಚಿತ್ರ ಅನ್ನಿಸ್ತು. ಮತ್ತೆ ಕವನ ಸಂಕಲನದ ಕಡೆ ದೃಷ್ಟಿ ಹಾಯಿಸಿದ್ರು. ಆಗ ಹೇಳಿದ್ರು, ನೀನು ಯಾವ ಭಾಷೆಯಲ್ಲಿ ಬರ್ದಿದ್ದಿ, ನಿನ್ನ ಮಾತೃಭಾಷೆ ಬರ್ದಿಲ್ವಾ ಅಂತ. ಅವ್ರಿಗೇನು ಉತ್ತರಕ್ಕೆ ತಡ್ಕಾಡೋ ಹಾಗಾಯ್ತು, ಯಾಕಂದರೆ ಕುವೆಂಪು ಅವ್ರು ಬರೆದಿದ್ದು ಆಂಗ್ಲ ಭಾಷೆಯಲ್ಲಿ. ಆಮೇಲೆ ಅವ್ರು ಕೇಳಿದ್ರು, ಹಾಕೊಂಡಿರೋದು ಸ್ವದೇಶಿ ಖಾದಿ ಬಟ್ಟೆ, ನಿನ್ನ ಚಿಂತನೆ ಎಲ್ಲ ವಿದೇಶಿ ಭಾಷೆಯಲ್ಲಿ ಅಂತ ಸ್ವಲ್ಪ ಖಾರವಾಗಿ ಟೀಕೆ ಮಾಡಿದ್ರು. ಕುವೆಂಪು ಅವ್ರಿಗೆ ಇದ್ದಿದ್ದು ತುಂಬ ಬೇಸರ ಆಯಿತು. ಅವ್ರೇನು ಹೇಳಿದ್ರು, ನಮ್ಮ ಕನ್ನಡ ಭಾಷೆಯಲ್ಲಿ ಹೀಗೆಲ್ಲ ಬರೆಯೋಕ್ಕಾಗುತ್ತಾ, ಛಂದಸ್ಸಿದೆಯಾ, ಲಯ ಇದೆಯಾ, ಏನಿದೆ ಅಂತ. ಆಗ ಐರಿಷ್ ಕವಿ ಹೇಳಿದ ಮಾತು ಏನು ಹೇಳಿದ್ರು ಅಂದರೆ, ನಾವು ಮನಸ್ಸು ಮಾಡಿದ್ರೆ ಯಾವುದೇ ಭಾಷೆಯನ್ನು ಶ್ರೀಮಂತಿಕೆ ಮಾಡ್ಬೋದು, ಶ್ರೀಮಂತಗೊಳಿಸ್ಬೋದು, ಅದು ನಮ್ಮ ಸಾಧನೆಯಲ್ಲಿದೆ. ಈಗ ಉದಾಹರಣೆಗೆ ನಿಮ್ಮದೇ ಬಂಗಾಳಿ ಭಾಷೆ, ಅಲ್ಲಿ ರವೀಂದ್ರನಾಥ ಠಾಗೂರ್ ಅವರು ಸಾಧಿಸಿದಾರಲ್ಲ, ಆ ಸಾಧನೆ ಮಾಡಿದ್ಮೇಲೆ ನಿಮ್ಗೆ ಯಾಕಾಗಲ್ಲ ಅಂತ ಹೇಳಿಬಿಟ್ಟು ಅವರು ಸೀದಾ ಹಾಗೆ ಹೊರಟೋದ್ರು. ಇದು ಅವ್ರ ಮನಸ್ಸಿನಲ್ಲಿ ಹಾಗೇ ತುಂಬ ಸುತ್ತಾ ಇತ್ತು ಕುವೆಂಪು ಅವರಿಗೆ, ಮನಸ್ಸಿನಲ್ಲಿ ತುಂಬ ಅದು ಬಾಧಿಸ್ತಾ ಇತ್ತು. ನನ್ಗೆ ಹೀಗೆ ಟೀಕೆ ಮಾಡಿಬಿಟ್ರಲ್ಲ, ಹಾಗೆ ಒಂದು ಸ್ವಲ್ಪ ವಿಚಾರ ಮಂಥನಕ್ಕೂ ತೊಡ್ಕೊಂಡ್ರು ಮನಸ್ಸಲ್ಲಿ. ಹೋಗ್ತಾ ಹೋಗ್ತಾ ಅವ್ರಿಗೆ ಅನ್ನಿಸ್ತು, ಇರ್ಬೋದಾ, ನಾನು ಮಾತೃಭಾಷೆಯಲ್ಲೂ ಬರೆಯೋಕ್ಕಾಗ್ಬೋದಲ್ವಾ ಅಂತ. ದಾರಿಲಿ ಹೋದ್ಮೇಲೆ ಹೋಗ್ತಾ ಅವರಿಗೆ ಈ ಗದ್ದೆಲೆಲ್ಲ ಇರೋ ಭತ್ತದ ಗಿಡಗಳು, ಅದ್ರ ಮೇಲೆ ಈ ಸೂರ್ಯನ ಇದು ಮಂಜಿನ ಹನಿಗಳು, ಅದ್ರ ಮೇಲೆ ಸೂರ್ಯನ ಕಿರಣಗಳು ಬಿದ್ದಾಗ ಆಗೋ ಒಂಥರ ಆ ಗಾಳಿಗೆ ಅದು ಬೀಸೋದು, ಈ ಒಬ್ಬ ರೈತ ಹೋಗಿ ಉಳುಮೆ ಮಾಡೋದು, ಇದೆಲ್ಲ ಮನಸ್ಸಿಗೆ ಬಂತು. ಒಂದು ಚೆನ್ನಾಗಿರೋ ಕವನವನ್ನು ಬರದೇ ಬಿಟ್ಟರು. ಅವರ ಸಹಪಾಠಿಗಳು ಅದಕ್ಕೆ ರಾಗ ಹಾಕಿ ಹಾಡಿದ್ರು ಕೂಡ. ಆಗ ಎಷ್ಟು ಸಂತೋಷ ಆಯಿತು ನಮಗೆ ಗೊತ್ತು, ಬರ್ದಿರೋರಿಗೆ ಆ ಹಾಡನ್ನು ಕೇಳಿದ್ರೆ ಎಷ್ಟು ಖುಷಿ ಆಗುತ್ತೆ ಅಂತ. ಆಗ ಅನ್ನಿಸ್ತು ಅವರಿಗೆ, ನಾನು ಮಾತೃಭಾಷೆಯಲ್ಲಿ ಬರ್ದಿದ್ದ ಮಾತ್ರನೇ ಇದು ಸಾಧ್ಯ ಆಯಿತು ನನಗೆ, ರಾಗ ಹಾಕಿ ನನ್ನ ರಾಗ ನನ್ನ ಹಾಡನ್ನು ನಾನೇ ಕೇಳೋ ಥರ ಆಯಿತು ಅಂತ ತುಂಬ ಸಂತೋಷ ಆಯಿತು. ಆವಾಗಲೇ ಒಂದು ಪಂದ್ಯಕ್ಕೆ ಬಿದ್ದವರಂಥವ್ರು ಅರವತ್ತೇಳು ಕವನಗಳನ್ನು ಒಂದೆರಡು ತಿಂಗಳಲ್ಲೇ ಬರೆದ್ರು. ಅದು ಅಮಲನ ಕಥಾ ಸಂಕಲನ ಅಂತ, ಅಮಲನ ಕವನ ಸಂಕಲನ. ಅದು ತುಂಬ ಮೆಚ್ಚುಗೆಗೆ ಪಾತ್ರ ಆಯಿತು. ಮುಂದೆ ಗೊತ್ತು ನಮಗೆ, ಅವ್ರು ಎಲ್ಲ ವಿಧದಲ್ಲೂ ಹಾಕಿ ನಮಗೆ ಕನ್ನಡದ ಘನತೆಯನ್ನು ಹೆಚ್ಚಿಸಿದ್ರು. ರಾಮಾಯಣ ದರ್ಶನಂ ಸರಿ, ಮತ್ತು ನಾಟಕಗಳನ್ನು ಬರೆದ್ರು, ಕಿಂದರಿ ಜೋಗಿದ್ದು ಅನುವಾದ ಮಾಡಿದ್ರು, ಮಕ್ಕಳಿಗೆ ಮೆಚ್ಚಿನ ಗೀತೆ ಆಗಿದೆ. ಹೀಗೆ ಎಲ್ಲ ರಂಗಗಳಲ್ಲೂ ಅವರು ಕೈ ಮತ್ತು ಘನತೆ ತಂದುಕೊಟ್ರು. ಹೀಗೆ ಇವರಿಗೆ ಕರ್ನಾಟಕ ರತ್ನ, ಕೇಂದ್ರ ಸರ್ಕಾರದ ಅಕಾಡೆಮಿ ಪುರಸ್ಕಾರ, ಪದ್ಮಶ್ರೀ, ಪದ್ಮವಿಭೂಷಣ, ರಾಷ್ಟ್ರಕವಿ, ವಿಶ್ವ ಸಂದೇಶ ಕೊಟ್ಟ ವಿಶ್ವಮಾನವ, ಹೀಗೆ ಎಲ್ಲವೂ ಬಂತು ಇವರಿಗೆ. ಇವರು ಬಿ ಎಂ ಶ್ರೀಯಿಂದ ಪ್ರೇರಿತರಾಗಿದ್ದರು, ಮತ್ತು ವೆಂಕಣ್ಣಯ್ಯ ಅವರೆಲ್ಲರಿಂದ ಪ್ರೇರಿತರಾಗಿದ್ದರು. ಮುಂದೆ ಸಾವಿರಾರು ಜನಕ್ಕೆ ಇವರು ಪ್ರೇರಣೆಯನ್ನು ಕೊಟ್ಟರು. ಇಂತಹ ಕುವೆಂಪು ಅವರು ಅದೇ ಬಾಲ್ಯದಲ್ಲಿ ಹೇಗಿತ್ತು ಆ ಆಂಗ್ಲ ಮೋಹ ಹೋಗಿ ಹಿಂಗೆ ಕನ್ನಡಕ್ಕೆ ಮತ್ತೆ ಬಂದಿದ್ದು ನಮ್ಮ ಒಂದು ಸು ಸುದೈವ ಅಂತ ನಾವು ಅಂದ್ಕೋಬೇಕು. ಹೀಗೆ ಅನೇಕರು. ಮತ್ತು ಇನ್ನು ಇವರು ಗಳಗನಾಥರ ಬಗ್ಗೆ ಹೇಳಲೇಬೇಕು. ಗಳಗನಾಥರು ಹೇಗಂದರೆ ಅವರಷ್ಟು ಬೇಕಾದಷ್ಟು ಕೃತಿಗಳನ್ನು ಬರೆದಿದ್ರು. ಅವ್ರ ಹೆಸರು ವೆಂಕಟೇಶ ಕುಲಕರ್ಣಿ, ವೆಂಕಟೇಶ ತಿರ್ಕೋ ಕುಲಕರ್ಣಿ ಅಂತ. ಅವರು ಪುಸ್ತಕ ಮಾರಾಟ, ಕನ್ನಡ ಕೃತಿಗಳನ್ನು ಎಲ್ಲರೂ ಓದಬೇಕು, ಮನೇಲಿ ಬಡತನ ಇರಲಿ ಏನಿರಲಿ. ಸದ್ಬೋಧ ಚಂದ್ರಿಕಾ ಅಂತ ಒಂದು ಪತ್ರಿಕೆಯನ್ನು ತಂದರು. ಪತ್ರಿಕೆ ನಡೆಸೋಷ್ಟು ದುಡ್ಡಿದೆಯಾ ಗೊತ್ತಿಲ್ಲ, ಹೇಗೋ ಮಾಡಿ ಪತ್ರಿಕೆಯನ್ನು ತಂದರು, ತರ್ತಾಯಿದ್ರು. ಆಮೇಲೆ ಆ ಪುಸ್ತಕಗಳನ್ನು ಹೇಗೆ ಅದನ್ನು ಹಾಮಾನಾಯಕರು ವಿವರಿಸ್ತಾರೆ. ಅವ್ರು ಒಂದ್ಸಲ ಹಾಮಾನಾಯಕರು ಊರಿಗೆ, ಹಳ್ಳಿ ಅದು, ಮೂರು ಸಲ ಮಾತ್ರ ಬಸ್ ಬರ್ತಿತ್ತು. ಮಕ್ಕಳೆಲ್ಲ ಕೂತ್ಕೊಂಡು ಬಸ್ ಬರೋದು ಹೋಗೋದು ನೋಡ್ತಾ ಇರ್ತಿದ್ರು. ಧೂಳಿನ ರೋ ರಸ್ತೆ, ಬಸ್ಸಲ್ಲಿ ಬಸ್ ಒಂದ್ಸಲ ಹೋದರೆ ಅಷ್ಟು ಧೂಳು ಹಾರುತ್ತೆ. ಹಾಗೆ ಒಬ್ಬರು ಪಂಚೆ ಉಟ್ಕೊಂಡವರು ಬಟ್ಟೆ ಗಂಟು ಥರ ಗಂಟನ್ನು ಹೊತ್ಕೊಂಡು ಬಸ್ಸಿಂದ ಕೆಳಗಿಳಿತಾರೆ. ಹಾಮಾನಾಯಕರು ಗಮನಿಸ್ತಿರ್ತಾರೆ. ಅವ್ರು ಸಹಜವಾಗಿ ಮನೆಗೆ ಓಡೋಗಿಸಿ ಹೆಂಗಸರಿಗೆಲ್ಲ ಹೇಳ್ತಾರೆ, ಯಾರೋ ಸೀರೆ ಬಟ್ಟೆ ಎಲ್ಲ ಮಾರಾಟಕ್ಕೆ ಬಂದಿದ್ದಾರೆ ಅಂತ.
ಇವ್ರ ಮನೆಗೆ ಬಂದರು ಸೀದಾ. ಅವರು ಬಂದು ಆ ಧೂಳಾಗಿದೆ ಬಟ್ಟೆ, ಆ ಮೇಲೆ ಗಂಟು, ಗಂಟಿನ ಮೇಲೆ ಕಟ್ಟಿರೋ ಪಂಚೆ, ಅವರು ಬಸ್ಸಲ್ಲೆಲ್ಲ ಬಂದಿದ್ದು ಬೇರೆ ಧೂಳು, ಇಳಿದು ಗಂಟು ಬಿಚ್ಚುತ್ತಾರೆ. ಅದರಲ್ಲಿ ಅವರ ಅಮೂಲ್ಯವಾದ ಕೃತಿಗಳಿದೆ, ಕನ್ನಡ ಕೃತಿಗಳು ಹೊರಲಾರ್ದೆ ಹೊತ್ಕೊಂಡ್ಬಂದಿದ್ದಾರೆ. ಆಮೇಲೆ ಇವ್ರ ಮನೇಲಿ ಸತ್ಕಾರ ಮಾಡಿದ್ರು, ಪುಸ್ತಕಗಳನ್ನು ತಗೊಂಡ್ರು, ಎಲ್ಲ ಆಯಿತು. ಮುಂದೆನೂ ಅಷ್ಟೇ ಅವ್ರದ್ದು ಕನ್ನಡ ಚೆನ್ನಾಗಾಗಬೇಕು, ಕನ್ನಡ ಕೃತಿಗಳನ್ನು ಓದಬೇಕು, ಇದೇ ಥರ ಮುಂದುವರ್ಸಿದ್ರು. ಅವರು ಮರಣಶೈಲಿರುವಾಗ ಸುತ್ತು ಜನ ಕೂತಾಗ ಅವ್ರ ಅಳಿಯ ಎಲ್ಲ ಅವ್ರು ಹೇಳ್ತಾರೆ, ಬೇಜಾರು ಮಾಡ್ಕೋಬೇಡಿ, ನಾನು ಸತ್ರು ಬದುಕಿ ನನ್ನ ಪುಸ್ತಕಗಳು ಬದುಕಿರುವವರೆಗೂ ನಾನು ಜೀವಂತವಾಗಿರ್ತೀನಿ ಅಂತ. ವಿಪರ್ಯಾಸ ಅಂದರೆ ವಿಪರ್ಯಾಸ ಅಂದರೆ ಅವ್ರು ಸತ್ತಾಗ ಅವ್ರ ಅಂತ್ಯಕ್ರಿಯೆಗೆ ಆ ಪುಸ್ತಕಗಳನ್ನೇ ಅನೇಕರು ತಗೊಂಡು ಉಪಕಾರ ಮಾಡಿದ್ರು. ಈ ಥರ ಒಂದು ಪರಿಸ್ಥಿತಿ ಅವರಿಗಿದ್ರು ಅವರೆಲ್ಲ ಏನು ಲೆಕ್ಕ ಅದನ್ನೆಲ್ಲ ಚಿಂತೆ ಮಾಡಲಿಲ್ಲ. ಇನ್ನು ನಾನು ಈಗಲೇ ನನ್ನ ಅನುಭವದಲ್ಲಿ ಹೇಳಬೇಕು ಅಂದರೆ, ಆಗಲೇ ತೊಂಬತ್ನಾಲ್ಕು ವರ್ಷ ಆಗಿತ್ತು ಗಾಂಧಿವಾದಿ ಅವರು ಶ್ರೀನಿವಾಸ ರಾಯರು, ಮಾಸು ಶ್ರೀನಿವಾಸ ರಾಯರು, ಉದಯ ಪ್ರಕಾಶನ ಅವ್ರಿಗೂ ಒಂದಿತ್ತು. ಸ್ವಾತಂತ್ರ್ಯ ಚಳುವಳಿಲೆಲ್ಲ ಅವ್ರು ಭಾಗವಹಿಸಿದ್ರು. ಮತ್ತು ಅವ್ರೇನಂದರೆ ಪುಸ್ತಕಗಳು, ಅದರಲ್ಲೂ ಮಕ್ಕಳ ಸಾಹಿತ್ಯ ತುಂಬ ಇಷ್ಟ ಅವರಿಗೆ. ನಮ್ಮನೆಗೂ ಒಂದು ದಿವಸ ಒಂದು ಅವರ ಹಳೆಯ ಮಾರುತಿ ಕಾರಲ್ಲಿ ಬಂದರು. ಮಾರುತಿ ಕಾರಲ್ಲಿ ಡ್ರೈವರ್ ಜೊತೆಗೆ ಶ್ರೀ ಬಿ ಎನ್ ಮೂರ್ತಿ ಅಂತ ಅವರು ತುಂಬ ಸೊ ಸಾಮಾಜಿಕ ಕಾರ್ಯಕರ್ತರು, ಅವ್ರು ಹೇಳಿದರು ನಾನೆಲ್ಲ ಬರಿತೀನಿ ಅಂತ. ಅವ್ರ ಜೊತೆಗೆ ಬಂದರು. ಬಂದುಬಿಟ್ಟು ಅವರು ನನ್ನನ್ನು ಕೇಳ್ಕೊಂಡು, ಮಕ್ಕಳ ಸಾಹಿತ್ಯ ನಿಮ್ಮ ಮನೇಲಿ ಮೊಮ್ಮಕ್ಕಳಿದ್ದಾರಾ, ಚಿಕ್ಕ ಮಕ್ಕಳಿದ್ದಾರಾ ಕೇಳಿದರು. ಮಕ್ಕಳಿಗೆಲ್ಲ ಪುಸ್ತಕ ಹಂಚ್ತಿದ್ರು ಅವ್ರ ಪ್ರಕಾಶನದ್ದು. ಮತ್ತು ನನಗೆ ಕೇಳಿದ್ರು, ನೀವು ಒಳ್ಳೆಯ ಸಂದೇಶ ಕೊಡೋ ಮಕ್ಕಳ ಕತೆಗಳನ್ನು ಬರ್ಕೊಡ್ಬೇಕು, ಈಗಿನ ಪೀಳಿಗೆಗೆ ಮಕ್ಕಳಿಗೆ ಒಳ್ಳೆ ಕತೆಗಳು ಬೇಕು, ಸುಭಾಷಿತಕ್ಕೆ ಒಂದು ಕತೆ ಥರ ನೀವು ಬರಿಬೇಕು ಅಂತ ಕೇಳ್ಕೊಂಡ್ರು. ನಾ ಹೇಳಿದೆ, ಆ ಥರ ನಾನು ಇಷ್ಟರವರೆಗೂ ಬರೆದಿಲ್ಲ, ಇಲ್ಲ ಬರೆಯೋಕ್ಕಾಗತ್ತೆ, ನೀವು ಬರಿಬೇಕು. ಅವರು ಹೇಳಿದ ಮಾತಿಗೆ ನಾನು ಖಂಡಿತ ನನಗಾಯಿತು. ಸುಭಾಷಿತ ಒಂದೊಂದು ಸುಭಾಷಿತಕ್ಕೆ ಒಂದೊಂದು ಮಕ್ಕಳು ನೀತಿ ಕತೆ ಆ ಥರ ಬರೆದು ಎರಡು ಪುಸ್ತಕ, ಅಮೃತ ಬಿಂದು, ಮಕರಂದ ಅಂತ. ಅವರು ಅವ್ರಿಗೆ ತೀರಾ ಹುಷಾರಿಲ್ಲ ಅಂತ ಗೊತ್ತಾಯಿತು. ಅವ್ರನ್ನ ನೋಡೋಕೆ ಹೋದ್ವಿ. ನೋಡೋಕೆ ಹೋದಾಗ ಅವರು ನನ್ನ ಎರಡನೇ ಅದೇ ಮಕರಂದ ಪುಸ್ತಕಗಳನ್ನು ಮಾಡಿಟ್ಟಿದ್ರು, ನೀವು ಹೋಗ್ತಾ ಆ ಪುಸ್ತಕಗಳನ್ನು ತಗೊಂಡು ಹೋಗಿ ಅಂತ. ಅಂದರೆ ಇಂತಹ ಒಂದು ಉತ್ಸಾಹ ಕೊನೆಯವರೆಗೂ ಅವರಿಗೆ ಆ ಸಾಹಿತ್ಯದ ಬಗ್ಗೆ, ಮಕ್ಕಳಲ್ಲಿ ಕನ್ನಡ ಆ ಒಳ್ಳೆಯ ಸಂದೇಶ ಇರಲಿ, ಮಕ್ಕಳಿಗೆ ಆ ಕನ್ನಡ ಹೋಗಲಿ ಅನ್ನೋದು ಇತ್ತು. ಇದೆಲ್ಲ ನಾವು ಅನುಸರಿಸೋಣ, ನೀವು ಮಾಡ್ತಾನೇ ಇದ್ದೀವಿ, ಅದನ್ನು ನಾವು ಆದಷ್ಟು ಇದನ್ನೆಲ್ಲ ಕಡೆ ಹರಡೋಣ. ನಾವು ನಮ್ಮ ಪಾತ್ರನ ಏನಾಗುತ್ತೋ ಅದನ್ನು ಮಾಡೋಣ, ಕನ್ನಡದ ಬಗ್ಗೆ ಅಭಿಮಾನ ಇಟ್ಕೊಳ್ಳೋಣ, ಎಲ್ಲ ಕಡೆ ಕನ್ನಡನ ಬೆಳೆಸೋಣ. ನಂದೇ ಒಂದು ಚಿಕ್ಕ ಎರಡು ಕವನ ಓದ್ಬಿಟ್ಟು ನಾನು ಮಾತನ್ನು ಮುಗಿಸ್ತೀನಿ, ಯಾಕಂದರೆ ಬಿಸಿಲಲ್ಲಿ ನಿಂತಿದ್ದೀರಿ, ಈಗ ಹೇಳ್ತಿದ್ದೀನಿ ಔಪಚಾರಿಕವಾಗಿ.
ಸ್ವಲ್ಪ ಈ ಕಡೆ ಬನ್ನಿ, ಪರವಾಗಿಲ್ಲ.
ಹಾಂ. ಸ್ಮರಿಸೋಣ ನಮಿಸುತ್ತ ಅನವರತವು, ಸ್ಮರಿಸೋಣ ನಮಿಸುತ್ತ ಅನವರತವು, ಇದು ಕಾಲದ ಕದ ತಟ್ಟಿ ಅನ್ನೋ ನನ್ನ ಕವನ ಸಂಕಲನದಲ್ಲಿದೆ. ಕೂಸು ಹುಟ್ಟಿ ಜಗದತ್ತ ವಿಸ್ಮಯದ ಕಣ್ತೆರೆವಾಗಲೇ, ಕೂಸು ಹುಟ್ಟಿ ಜಗದತ್ತ ವಿಸ್ಮಯದ ಕಣ್ತೆರೆವಾಗಲೇ, ಕಂದ ಎಂಬಂದದ ಕರುಳಿನ ಕರೆಯ ನಂಟು, ಕಟ್ಟಿ ಹಾಕಲಿ ಕಡೆತನಕ ಕನ್ನಡಕ್ಕೆ ನಟ್ಟ ನಡುವೆ ಬಿಟ್ಟೋಡದಂತೆ, ಕಟ್ಟಿ ಹಾಕಲಿ ಕಡೆತನಕ ಕನ್ನಡಕ್ಕೆ ನಟ್ಟ ನಡುವೆ ಬಿಟ್ಟೋಡದಂತೆ, ಹುಟ್ಟಿನಿಂದ ಅಂಟಿದ ನಂಟು ಗಟ್ಟಿಯಾಗಲು ಹಾಗೆ ತೊಟ್ಟಿಲನು ತೂಗುತ್ತಿರಲಿ ಕನ್ನಡದ ಜೋಗುಳ, ಕನ್ನಡದ ಪದ ಕೇಳಿ ಬೆಳೆಯಲಿ ಬಾಲೆ, ಕಸ್ತೂರಿ ತುತ್ತೂರಿ ಬರಲಿ ಬಾಯಲ್ಲಿ, ಕಸ್ತೂರಿ ತುತ್ತೂರಿ ಬರಲಿ ಬಾಯಲ್ಲಿ, ಕೇಜಿಗಳ ಭಾರದಲ್ಲಿ ಕುಸಿದು ಹೋಗದ ತೆರದಿ, ಕೇಜಿಗಳ ಭಾರದಲ್ಲಿ ಕುಸಿದು ಹೋಗದ ತೆರದಿ, ನೈಜವಾಗಿರಬೇಕು ಕನ್ನಡದ ಪ್ರೀತಿ. ಮಮ್ಮಿ ಡ್ಯಾಡಿಯ ಹಾವಳಿಗೆ, ಮಮ್ಮಿ ಡ್ಯಾಡಿಯ ಹಾವಳಿಗೆ ಬಸವಳಿಯದಿರದಂತೆ, ಅಮ್ಮ ಅಪ್ಪ ಎಂಬುಲಿಯೋ ಸಹಜ ರೀತಿ, ಅಮ್ಮ ಅಪ್ಪ ಎಂಬುಲಿಯೋ ಸಹಜ ರೀತಿ. ನೆಮ್ಮದಿಯಲ್ಲಿರಗೊಡದ ಕಾನ್ವೆಂಟಿನಬ್ಬರಕ್ಕೆ ಮೊಮ್ಮನದಿ ಮನೆ ಮಂದಿ ಮೊಗತಿರುವಲಿ, ನೆತ್ತರಿನ ಕಣಕಣದಿ ಕರುನಾಡ ಋಣವಿಹುದು, ನೆತ್ತರಿನ ಕರುಣ ಕಣಕಣದಿ ಕರುನಾಡ ಋಣವಿಹುದು, ಬಿತ್ತಿ ಬೆಳೆಯೋಣ ಕನ್ನಡದ ಫಸಲು, ಬಿತ್ತಿ ಬೆಳೆಯೋಣ ಕನ್ನಡದ ಫಸಲು. ಜ್ಯೋತಿ ಬೆಳಗಿರುವಾಗ ಕತ್ತಲೆಗೆ ತಾವೆಲ್ಲಿ, ಜ್ವಲಿಸೋಣ ಎಲ್ಲೆಲ್ಲೂ ದೀಪಗಳ, ಭಾರತೀಯ ತನುಜೆಗೆ ಹೃದಯದಾರತಿ ಬೆಳಗಿ ಸ್ಮರಿಸೋಣ ನಮಿಸುತ್ತಾ ಅನವರತವು, ಭಾರತೀಯ ತನುಜೆಗೆ ಹೃದಯದಾರತಿ ಬೆಳಗಿ ಸ್ಮರಿಸೋಣ ನಮಿಸುತ್ತಾ ಅನವರತವು, ಸ್ಮರಿಸೋಣ ನಮಿಸುತ್ತಾ ಅನವರತವು. ಇನ್ನೊಂದು ಇದೆ, ಹಿತವು ಎಲ್ಲರ ಮನಸ್ಸು. ಹೊಮ್ಮಿ ಬರಲಿ ಕನ್ನಡ, ಹೊಮ್ಮಿ ಬರಲಿ ಕನ್ನಡ, ಕರುನಾಡಿನ ಕಣಕಣದಲ್ಲೂ ಹೊಮ್ಮಿ ಬರಲಿ ಕನ್ನಡ, ತರುಲತೆಗಳ ಚಿಗುರಿನಲ್ಲಿ ನಳನಳಿಸಲಿ ಕನ್ನಡ, ಹರಿವ ನದಿಗಳ ಅಲೆಗಳಲ್ಲಿ ಅನುರಣಿಸಲಿ ಕನ್ನಡ, ಭರದಿ ಮೊರೆವ ಶರದಿಯಲ್ಲೂ ಭೋರ್ಗರೆಯಲಿ ಕನ್ನಡ, ಭರದಿ ಮೊರೆವ ಶರದಿಯಲ್ಲೂ ಭೋರ್ಗರೆಯಲಿ ಕನ್ನಡ, ಪೊರೆದು ನಮ್ಮ ಸಲಹಿದವಳ ಮಧುರ ನುಡಿಯೇ ಕನ್ನಡ, ಮರೆಯಲುಂಟ ಹೆತ್ತಮ್ಮನ ಮಮತೆ ಮಾತು ಕನ್ನಡ, ಹೊರನಾಡಿಯ ಜನತೆಯಲ್ಲೂ ಹೊರಡಲಿ ನುಡಿ ಕನ್ನಡ, ಭರತ ಭುವಿಯ ಜನಮನದಲ್ಲಿ ನಿನಾದಿಸಲಿ ಕನ್ನಡ, ಭರತ ಭುವಿಯ ಜನಮನದಲ್ಲಿ ನಿನಾದಿಸಲಿ ಕನ್ನಡ. ಎನಿತೋ ಜ್ಞಾನಪೀಠಗಳಿಗೆ ಭಾಷೆಯಾಯಿತು ಕನ್ನಡ, ಧ್ವನಿಯಾಯಿತು ಕವಿಶ್ರೇಷ್ಠರ ಹೃದಯ ದುಲಿಗೆ ಕನ್ನಡ, ತನುಜೆಯಾಗಿ ಭಾರತೀಯ ಕರಪಿಡಿದಿಹ ಕನ್ನಡ, ಇನಿದನಿಯ ಗಾಯಕರ ಸುಸ್ವರದಲ್ಲಿ ಕನ್ನಡ, ಪೇಟೆ ಬೀದಿ ಸಂತೆ ಜಾತ್ರೆ ಎಲ್ಲೆಡೆಯಲ್ಲೂ ಕನ್ನಡ, ಮನೆ ಮನೆಗಳೆಲ್ಲ ಕಡೆಯೂ ಮಾರ್ಧಮಿಸಲಿ ಕನ್ನಡ, ಸ್ವಾಭಿಮಾನ ಘನತೆ ಇಹವು ನುಡಿದರಷ್ಟೇ ಕನ್ನಡ, ಸ್ವಾಭಿಮಾನ ಘನತೆ ಇಹವು ನುಡಿದರಷ್ಟೇ ಕನ್ನಡ, ನಗುವು ನಲಿವು ಕನ್ನಡ, ಜೀವದುಸಿರು ಕನ್ನಡ, ನಗು ನಗುವು ನಲಿವು ಕನ್ನಡ, ಜೀವದುಸಿರು ಕನ್ನಡ. ತುಂಬ ಸಂತೋಷ ಆಯಿತು ನಿಮ್ಮ ಜೊತೆ ಅವಕಾಶ ಕೊಟ್ಟಿದ್ದಕ್ಕೆ ಹಂಚ್ಕೊಳ್ಳೋಕ್ಕೆ. ಇಲ್ಲಿ ಎಲ್ಲ ಗಣಪತಿ ಭಟ್ರವರು ಮತ್ತು ಇಲ್ಲಿ ಎಲ್ಲರೂ ಈ ಈ ಒಂದು ಅವಕಾಶಕ್ಕಾಗಿ ಕಲ್ಪಿಸಿಕೊಟ್ಟಿದ್ದೀರಿ, ಸಹನೆಯಿಂದ ಕೇಳಿದಿರಿ. ಎಲ್ರಿಗೂ ಮತ್ತೊಮ್ಮೆ ಧನ್ಯವಾದಗಳು, ನನ್ನ ನಮಸ್ಕಾರಗಳು.